ಈ ಫಾಸ್ಟ್ ಫುಡ್ ಅಥವಾ ಹೊರಗಡೆ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಥವಾ ಸಕ್ಕರೆ ಕಾಯಿಲೆ ಬರೋವಂಥ ರಿಸ್ಕ್ ತುಂಬ ಇರುತ್ತೆ. ಸಕ್ಕರೆ ಕಾಯಿಲೆ ಬರೋದು ನಾವು ಜಾಸ್ತಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ ತಿನ್ನೋದ್ರಿಂದ. ಬಟ್ ಹೊರಗಡೆ ತಿನ್ನೋದು ಒಂದು ಸಲ ತಿಂದರೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕ್ರಾನಿಕ್ ತುಂಬ ದಿನಗಳಿಂದ, ಬಹುದಿನಗಳಿಂದ ತಿಂತಾ ಅದೇ ಅಭ್ಯಾಸ ಮಾಡಿಕೊಂಡಾಗ ನಮಗೆ ಸಕ್ಕರೆ ಕಾಯಿಲೆ ಬರುವಂಥ ರಿಸ್ಕ್ ಜಾಸ್ತಿ ಆಗುತ್ತೆ. ಮತ್ತು ಆಲ್ಕೋಹಾಲಿಂದ ಆಗೋ ದುಷ್ಪರಿಣಾಮ ಅಂದರೆ ಹೈಪೋಗ್ಲೈಸಿಮಿಯಾ. ಹೈಪೋಗ್ಲೈಸಿಮಿಯಾ ಕೂಡ ಹೈಪರ್ಗ್ಲೈಸಿಮಿಯಾ ಅಷ್ಟೇ ರಿಸ್ಕ್ ಇರುತ್ತೆ. ಶುಗರ್ ಲೋ ಆಗೋಂಥದ್ದು ಕೂಡ ಕೆಟ್ಟದೇ ಆಗಿರುತ್ತೆ. ಈಗ ತಾಯಂದ್ರಲ್ಲಿ ಯಾಕೆ ಬರುತ್ತೆ ಅಂದರೆ, ಅವ್ರ ದೇಹದಲ್ಲಾಗುವಂಥ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿ ಅವ್ರಿಗೆ ಸಕ್ಕರೆ ಕಾಯಿಲೆ ಬರುವಂಥದ್ದು. ಈ ಫಾಸ್ಟ್ ಫುಡ್ ಅಥವಾ ಹೊರಗಡೆ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಥವಾ ಸಕ್ಕರೆ ಕಾಯಿಲೆ ಬರುವಂಥ ರಿಸ್ಕ್ ತುಂಬ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಸಕ್ಕರೆ ಕಾಯಿಲೆ ಬರೋದು ನಾವು ಜಾಸ್ತಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ ತಿನ್ನೋದ್ರಿಂದ. ಗ್ಲೈಸೆಮಿಕ್ ಇಂಡೆಕ್ಸ್ ಅಂದರೆ ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಪದಾರ್ಥ ತಿನ್ನುವಾಗ ನಮ್ಮಲ್ಲಿ ಎಷ್ಟು ಸಕ್ಕರೆ ಕಾಯಿ ಶುಗರ್ ಇನ್ಕ್ರೀಸ್ ಆಗುತ್ತೆ, ಅದನ್ನು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಕರೀತಾರೆ. 0 to 100 ಇರುತ್ತೆ ಸ್ಕೇಲ್ ಅದು. It is just a measuring scale. ಅದರಲ್ಲಿ 0 to 30 ಬಂದು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಆಗಿರುತ್ತೆ. 30 to 70 ಬಂದು ಮಾಡ್ರೇಟ್ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. More than 70 high glycemic index ಇರುತ್ತೆ. ನಾವು ಯಾವುದೇ ಆಹಾರ ಹೊರಗಡೆ ಫಾಸ್ಟ್ ಫುಡ್ಗಳಲ್ಲಿ ತಿನ್ನುವಂಥದ್ದು ಮೋರ್ ಆಫ್ ಕಾರ್ಬೋಹೈಡ್ರೇಟ್ ಮತ್ತು ಫ್ಯಾಟ್ಸಿಂದ ಇರುತ್ತೆ. ಅನ್ಹೆಲ್ತಿ ಫ್ಯಾಟ್ಸ್ಗಳು ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ಅದೇ ನಮಗೆ ಬಾಯಿ ರುಚಿ ಕೊಡೋವಂಥದ್ದು, ನಮಗೆ ಪದೇ ಪದೇ ಅಟ್ರ್ಯಾಕ್ಟ್ ಮಾಡುವಂಥದ್ದು ಇದೆರಡೂ ಆಗಿರುತ್ತೆ. ಅದರಿಂದ ಯಾವಾಗ ನಾವು ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ ಜಾಸ್ತಿ ತೊಗೋತೀವಿ ಮತ್ತು ಫ್ಯಾಟ್ಸ್ ಇರೋವಂಥದ್ದು ಜಾಸ್ತಿ ತೊಗೋತೀವಿ, ಅದರಿಂದ ನಮ್ಮ ಪ್ಯಾಂಕ್ರಿಯಾಸಲ್ಲಿರುವಂಥ ಬೀಟಾ ಸೆಲ್ಗಳು ಡ್ಯಾಮೇಜ್ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಒತ್ತಡ ಬೀಳುತ್ತೆ. ಪ್ರತಿಯೊಂದು ಜೀವಕೋಶಗಳು, ಬೀಟಾ ಸೆಲ್ಸ್ ಏನಿರುತ್ತೆ, ಅದು ನಮ್ಮ ದೇಹದಲ್ಲಿರುವಂಥ ಶುಗರ್ನ ನಿಯಂತ್ರಣಕ್ಕೋಸ್ಕರ ಇನ್ಸುಲಿನ್ನ ಉತ್ಪಾದನೆ ಮಾಡುತ್ತೆ. ಬಟ್ ಹೊರಗಡೆ ತಿನ್ನೋದು ಒಂದು ಸಲ ತಿಂದರೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕ್ರಾನಿಕ್ ತುಂಬ ದಿನಗಳಿಂದ, ಬಹುದಿನಗಳಿಂದ ತಿಂತಾ ಅದೇ ಅಭ್ಯಾಸ ಮಾಡಿಕೊಂಡಾಗ ನಮಗೆ ಸಕ್ಕರೆ ಕಾಯಿಲೆ ಬರುವಂಥ ರಿಸ್ಕ್ ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಲ್ಕೋಹಾಲ್ ಇರ್ಬೋದು ಅಥವಾ ಸ್ಮೋಕಿಂಗ್ ಇರ್ಬೋದು. ಆಲ್ಕೋಹಾಲ್ ಹೇಗಾಗುತ್ತೆ ಅಂದರೆ, ಈ ಆಲ್ಕೋಹಾಲ್ ತೊಗೊಳ್ಳೋದ್ರಿಂದ ನಮ್ಮಲ್ಲಿ ಜಾಸ್ತಿ ಹೈಪೋಗ್ಲೈಸಿಮಿಯಾ ಆಗೋ ರಿಸ್ಕ್ ಕೂಡ ಇರುತ್ತೆ, ಶುಗರ್ ಲೋ ಆಗುತ್ತೆ. ಜೊತೆಗೆ ಈ ಡಯಾಬಿಟಿಸ್ ಬರೋದಕ್ಕೆ ರಿಸ್ಕ್, ಮೊದಲನೇ ರಿಸ್ಕ್ ಬಂದು ಆಲ್ಕೋಹಾಲ್ ಕೂಡ ಆಗಿರುತ್ತೆ. ಯಾಕಂದರೆ ಈ ಆಲ್ಕೋಹಾಲಲ್ಲಿ ಏನಾಗುತ್ತೆ, ಎಥನಾಲ್ ಅಂತ ಇರೋದು ಅಸಿಟಾಲ್ಡಿಹೈಡ್ ಆಗಿ ಕನ್ವರ್ಟ್ ಆಗಿ ಅದು ಫ್ರೀ ರ್ಯಾಡಿಕಲ್ ಇಂಜುರಿ ಮಾಡುತ್ತೆ. ಬೀಟಾ ಸೆಲ್ಸ್, ನಾನೇನು ಹೇಳಿದೆ, ಪ್ಯಾಂಕ್ರಿಯಾಸಲ್ಲಿರುವಂಥ ಬೀಟಾ ಸೆಲ್ಸಲ್ಲಿ ಹೋಗಿ ಇಂಜುರಿ ಆಗುವಾಗ ಇನ್ಸುಲಿನ್ ಉತ್ಪಾದನೆ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಹೋಗ್ತದೆ. ಇದರಿಂದ ಬೇಗ ಸಕ್ಕರೆ ಕಾಯಿಲೆ ಬರುವಂಥ ರಿಸ್ಕ್ ಇರುತ್ತೆ. ಮತ್ತು ಆಲ್ಕೋಹಾಲಿಂದ ಆಗೋ ದುಷ್ಪರಿಣಾಮ ಅಂದರೆ ಹೈಪೋಗ್ಲೈಸಿಮಿಯಾ. ಹೈಪೋಗ್ಲೈಸಿಮಿಯಾ ಕೂಡ ಹೈಪರ್ಗ್ಲೈಸಿಮಿಯಾ ಅಷ್ಟೇ ರಿಸ್ಕ್ ಇರುತ್ತೆ. ಶುಗರ್ ಲೋ ಆಗೋಂಥದ್ದು ಕೂಡ ಕೆಟ್ಟದೇ ಆಗಿರುತ್ತೆ. ಅದೇ ರೀತಿ ಎರಡನೇದು ಬಂದು ಧೂಮಪಾನ. ಧೂಮಪಾನ ಮಾಡೋದ್ರಿಂದ ಏನಾಗುತ್ತೆ, ನಿಕೋಟಿನ್ ಅಂಶ ನಮ್ಮಲ್ಲಿ ಜಾಸ್ತಿ ದೇಹದಲ್ಲಿ ಸೇರೋದ್ರಿಂದ ರಕ್ತನಾಳಗಳಲ್ಲಿ ಕೊಬ್ಬಿನ ಡೆಪಾಸಿಷನ್ ಜಾಸ್ತಿ ಆಗ್ತದೆ. ಇದರಿಂದ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಮತ್ತು ಇದರಿಂದ ಆಗುವಂಥ ಇಂಜುರೀಸ್ಗಳು ಅಥವಾ ಇನ್ಫ್ಲಮೇಷನ್ ಅಂತ ಏನು ಕರಿತೀವಿ, ಆ ಇನ್ಫ್ಲಮೇಷನಿಂದ ಬೀಟಾ ಸೆಲ್ಸ್ಗಳು ಡೆಸ್ಟ್ರಾಯ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮತ್ತೆ ನಮ್ಮಲ್ಲಿ ಇನ್ಸುಲಿನ್ ಕೊರತೆ ಉಂಟಾಗಿ ಸಕ್ಕರೆ ಕಾಯಿಲೆ ಬರೋದು ಬೇಗ ರಿಸ್ಕ್ ಡೆವಲಪ್ ಆಗುತ್ತೆ. ಅದರಿಂದ ಆದಷ್ಟು ಧೂಮಪಾನ ಇರ್ಬೋದು ಅಥವಾ ಆಲ್ಕೋಹಾಲ್ ಕನ್ಸಂಪ್ಷನ್ ಎರಡನ್ನೂ ಕೂಡ ಕಡಿಮೆ ಮಾಡೋದು ಅಥವಾ ನಿಲ್ಲಿಸೋದು ಉತ್ತಮ ಅಂತ ಕಾಣಿಸುತ್ತೆ. ಗರ್ಭಿಣಿಯರಲ್ಲಿ ಇದ್ದರೆ ಮಕ್ಕಳಿಗೆ ಬರುತ್ತಾ ಅಂದರೆ ಇಲ್ಲ, ಇದು ಇನ್ಫೆಕ್ಷನ್ ಥರ ಇರೋದಿಲ್ಲ. ಈಗ ತಾಯಿಯಲ್ಲಿ ಯಾವಾಗ ಸಕ್ಕರೆ ಕಾಯಿಲೆ ಇರುತ್ತೋ ಅದು ಡೈರೆಕ್ಟ್ ಮಗುಗೂ ಕೂಡ ಬಂದ್ಬಿಡುತ್ತೆ, ಆ ಥರ ಇರೋದಿಲ್ಲ, ಬಟ್ ರಿಸ್ಕ್ ಇರುತ್ತೆ. ಈಗ ತಾಯಂದ್ರಲ್ಲಿ ಯಾಕೆ ಬರುತ್ತೆ ಅಂದರೆ ಅವ್ರ ದೇಹದಲ್ಲಾಗುವಂಥ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿ ಅವ್ರಿಗೆ ಸಕ್ಕರೆ ಕಾಯಿಲೆ ಬರುವಂಥದ್ದು ಮತ್ತು ಅದು ಟೆಂಪ್ರರಿ ಆಗಿರುತ್ತೆ, ಪರ್ಮನೆಂಟ್ ಇರೋದಿಲ್ಲ. ಅವ್ರಿಗೆ ಒನ್ಸ್ ಡೆಲಿವರಿ ಆದಮೇಲೆ ಪ್ಲಾಸೆಂಟ ರಿಮೂವ್ ಮಾಡಿದಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಿತ್ತು ದಿನೇ ದಿನೇ ಒಂದು ವಾರದೊಳಗಡೆ ಕಂಟ್ರೋಲಿಗೆ ಬರುತ್ತೆ. ಮತ್ತು ಎಲ್ಲ ಪೇಷಂಟ್ಗಳಿಗೂ ಕೂಡ ನಾವು ಪೋಸ್ಟ್ ಡೆಲಿವರಿ ಆದಷ್ಟು ಟ್ಯಾಬ್ಲೆಟ್ಸ್ಗಳನ್ನ ಸ್ಟಾಪ್ ಮಾಡ್ತೇವೆ. ಅದರಿಂದ ಡಯಾಬಿಟಿಸ್ ಏನು GDM ಅಂತ ಕರೀತಾರೆ, ಜೆಸ್ಟೇಷನಲ್ ಡಯಾಬಿಟಿಸ್ ಅನ್ನೋದು ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ. ಅದು ಕ್ಯೂರ್ ಆಗುತ್ತೆ ಬೇಗ, ಅಂದರೆ ಡೆಲಿವರಿ ಆಗಿದ ತಕ್ಷಣ ನಿಯಂತ್ರಣದಲ್ಲಿ ಬರುತ್ತೆ. ಬಟ್ ಆ ತಾಯಿಗೆ ನೆಕ್ಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮತ್ತೆ ಶುಗರ್ ಬರುವಂಥ ರಿಸ್ಕ್ ಇರುತ್ತೆ ಹಾಗೂ ಮುಂದೊಂದು ದಿನ ಅವ್ರಿಗೆ ಪರ್ಮನೆಂಟಾಗಿ ಡಯಾಬಿಟಿಸ್ ಬರೋವಂಥ ರಿಸ್ಕ್ ಕೂಡ ತುಂಬ ಇರೋದ್ರಿಂದ ಅವರಲ್ಲಿ ಪಥ್ಯ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಆಹಾರ, ನಾನು ಆವಾಗಲೇ ಹೇಳ್ದಾಗಲೇ ಲೋ ಗ್ಲೈಸಮಿಕ್ ಇಂಡೆಕ್ಸ್ ಫುಡ್ಸ್ನ ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ, ಅದು ಮಾಡಬೇಕು. ಮತ್ತು ಈಗ ಮಕ್ಕಳಲ್ಲಿ ಏನು ಬರ್ಡನ್ ಆಗುತ್ತೆ ಅಥವಾ ರಿಸ್ಕ್ ಆಗುತ್ತೆ ತಾಯಂದಿರಲ್ಲಿ ಶುಗರ್ ಇದ್ದರೆ ಅಂದರೆ ಮಕ್ಕಳ ಬೆಳವಣಿಗೆ ಜಾಸ್ತಿ ಆಗ್ಬೋದು, ಲಾರ್ಜ್ ಬೇಬಿ ಅಂತ ಕರೀತಾರೆ, ಮ್ಯಾಕ್ರೋಸೋಮಿಯಾ. ಅದರಿಂದ ಡೆಲಿವರಿ ಟೈಮಲ್ಲಿ ಕಷ್ಟ ಆಗುವಂಥದ್ದು ಬರುತ್ತೆ. ಮತ್ತು ಮಗುಗೆ ಮುಂದೊಂದು ದಿನ ಸಕ್ಕರೆ ಕಾಯಿಲೆ ಬರುವಂಥ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಬಟ್ ಆ ಡೆಲಿವರಿ ಆಗೋ ಟೈಮಲ್ಲೇ ಮಗುಗೆ ತಾಯಿಯಿಂದ ಮಗುಗೆ ಬರುವಂಥದ್ದು ರಿಸ್ಕ್ ಇರಲ್ಲ.